Audio Jungle.
ನೋಡ ಬನ್ನಿರಿ ಗಡಿ ಭಾಗದ ಚಿಕ್ಕೋಡಿ ವಿಭಾಗದ ಸಂಕೇಶ್ವರ ಬಸ್ ನಿಲ್ದಾಣ. ಇಲ್ಲಿ ಬರು ಹೋಗುವ ಪ್ರಯಾಣಿಕರಿಗೆ ಉತ್ತಮವಾದ ಎಲ್ಲ ಸೌಕರ್ಯ ಮಾಡಲಾಗಿದೆ. ಸಂಕೇಶ್ವರ ಬಸ್ ನಿಲ್ದಾಣದ ಸುಸಜ್ಜಿತ ಹಾಗೂ ಸುಂದರವಾದ ಸ್ವಚ್ಛವಾದ ಕಟ್ಟಡ ಇರುತ್ತದೆ. ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರತಿ ಬಸ್ಸಿನಲ್ಲಿ ಚಲಿಸುವ ಪ್ರಯಾಣಿಕರಿಗೆ ಫೋನ್ಪೇ ಮೂಲಕ ಟಿಕೆಟ್ ಪಡೆದುಕೊಳ್ಳುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮೊಬೈಲ್ ಮೂಲಕ ಯು ಪಿ ಐ ಸ್ಕ್ಯಾನರ್ ಮಾಡುವ ಮೂಲಕ ಟಿಕೆಟದ ಹಣ ನೀಡಬಹುದು. ಇದರಿಂದ ಚಿಲ್ಲರೆ ಅಥವಾ ಹರಿದು ನೋಟು, ಟಿಸ್ಕೋ ಅಂಟುಪಟ್ಟಿ ಹಚ್ಚಿದ್ದು ನೋಟು ಇದು ತಕರಾರು ಬರುವುದಿಲ್ಲ. ಎಲ್ಲ ಪ್ರಯಾಣಿಕರಿಗೆ ಫೋನ್ಪೇದಿಂದ ಒಳ್ಳೆಯ ಸೇವೆ ದೊರೆಯುತ್ತಾ ಇದೆ. ಇದರಿಂದ ಉಪಯೋಗ ಕೂಡ ಆಗಿದೆ. ಪ್ರಯಾಣಿಕರಿಂದ ವಾಯು ಕರ್ನಾಟಕ ರಾಜ್ಯ ಸ್- ರಸ್ತೆ ಸಾರಿಗೆ ಕಾರ್ಯ ಶ್ಲಾಘನೀಯವಾಗಿದೆ. ಫೋನ್ಪೇದಿಂದ ದಿನನಿತ್ಯ ವ್ಯವಹಾರವು ಹೆಚ್ಚಾಗುತ್ತಾ ಇದೆ ಎನ್ನುತ್ತಾರೆ ಈ ಒಂದು ಡಿಪೋ ಮ್ಯಾನೇಜರ್ ಆದಂಥ ಕಾಗವಾಡೆ ಸಾಹೇಬ್ರಿವರು. ಇದೇ ರೀತಿ ಈ ಕಾರ್ಯ ಎಲ್ಲರಿಗೆ ಉತ್ತಮವಾಗಿ ಅನುಕೂಲವಾಗ್ತಾ ಇದೆ. K S R T C ಬಸ್ಸಿನಿಂದ ಪ್ರವಾಸ ಎಲ್ಲರಿಗೆ ಇಲ್ಲ ತ್ರಾಸ. ಬಸ್ಸಿನಿಂದ ಪ್ರವಾಸ ಸುಖಕರ ಪ್ರವಾಸ. TEJ PRABHU NEWS, Sankeshwar.
ಈಗ ಟಿಕೆಟ್ ಫೋನ್ಪೇ ಮುಖಾಂತರ ಟಿಕೆಟ್ ಕೊಡ್ಬೋದಾ? ಕೊಡಿ, ಹಾಗಾದರೆ ಕೊಡಿ. ಆಗಿದೆ, ಬಹಳ ಸಮಸ್ಯೆ ಬಗೆಹರಿತಲ್ವಾ? ಬಹಳ ಚೆನ್ನಾಗಿ ಮಾಡಿದ್ರೆ ನೀವು ಸಂಸ್ಥೆಯವರು. ನಿಮ್ಮ ಸಂಸ್ಥೆಗೆ ಒಂದು ಧನ್ಯವಾದ ಹೇಳ್ಬೇಕಂತ ಚಪ್ಪಾಳೆ ಮುಖಾಂತರ ನಮಗೆ ಧನ್ಯವಾದ ಹೇಳ್ತಾ ಇದ್ದಾರೆ. ಈಗ ಹಾಗೇನೆ ಮೊದಲು ಮೊದಲು ನೂರು ಎರಡು ನೂರು ರೂಪಾಯಿ ಫೋನ್ಪೇ ಮಾಡ್ತಾ ಇದ್ದೇವೆ. ಈಗ ಸದ್ಯದಲ್ಲಿ ಇವತ್ತು ದಿವಸ ಒಂದು ಡ್ಯೂಟಿ ಮುಗಿಯುವಾಗ ಸುಮಾರು ಐದರಿಂದ ಆರು ಏಳು ಸಾವಿರ ರೂಪಾಯಿವರೆಗೆ ಫೋನ್ಪೇ ಮುಖಾಂತರ ನಾನು ಟಿಕೆಟ್ ಕೊಡ್ತಾ ಇದ್ದೇನೆ. ಮತ್ತು ಟಿಕೆಟ್ ಕೊಡೋದು ಬಹಳ ಸುಲಭ ಆಗಿದೆ. ಏಕೆಂದರೆ ನಮಗೆ ಮೆಸೇಜ್ ಬರ್ತಾ ಇದೆ. ಮೆಸೇಜ್ ಬಂದ ನಂತರ ಅವ್ರು ಯಾವ ಕಡೆ ಟಿಕೆಟ್ ತಗೋತಾರೆ ಆ ಟಿಕೆಟ್ ಕೊಡ್ಬೋದು. ಆ, ತಕ್ಷಣ ಧಣ್ ಅಂತ ಮೆಸೇಜ್ ಬರ್ತಾ ಇದೆ, ಥಟ್ ಅಂತ ಟಿಕೆಟ್ ಕೊಡ್ತಾ ಇದ್ದೇವೆ. ಬಹಳ ಅನುಕೂಲ ಆಗ್ತಾ ಇದೆ, ಪ್ರಯಾಣಿಕರು ಬಹಳ ಅನುಕೂಲ ಆಗ್ತಿದೆ ಇದರಿಂದ. ಮತ್ತು ಅಕೌಂಟ್ ಮಾಡೋದು ಕೂಡ ಬಹಳ ಅನುಕೂಲ ಆಗಿದೆ. ಯಾಕೆಂದರೆ ಎಷ್ಟೇ ದುಡ್ಡು ನಾವು ಅಕೌಂಟ್ ಅಕೌಂಟಲ್ಲಿ ತೊಂದರೆ ಆಗಂಗಿಲ್ಲ. ಬಂದ ತಕ್ಷಣ ಅಕೌಂಟ್ ಮಾಡಿ ನಮಗೆ ಇದು ಕಾರ್ಯನಿರ್ವಹಿಸಲು ಅನುಕೂಲ ಆಗ್ತದೆ. ಇದರಿಂದ ಜನರಿಗೆ ಬಹಳ ಅನುಕೂಲ ಆಗ್ತದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ದರಿಂದ ಇನ್ನೂ ಕೂಡ ಪ್ರಯಾಣಿಕರು ಇದರ ಫೋನ್ಪೇ ಮುಖಾಂತರ ಟಿಕೆಟ್ ತೆಗೆದುಕೊಂಡು ಇದರ ಸದುಪಯೋಗ ಪಡೆದುಕೊಂಡು, ಸಂಸ್ಥೆಯು ನಿಮ್ಮ ಪರವಾಗಿದೆ, ನಿಮಗಾಗಿ, ನಿಮಗೋಸ್ಕರವಾಗಿ, ನಿಮ್ಮ ಅನುಕೂಲಕ್ಕಾಗಿ, ನಿಮ್ಮ ಸುಖಕರ ಪ್ರಯಾಣಕ್ಕಾಗಿ ಈ ಸಂಸ್ಥೆಯು ನಿಮಗಾಗಿ ದುಡಿತಾ ಇದೆ. ಎಲ್ಲ ಸಂಸ್ಥೆಯವರು ನಿಮಗಾಗಿದ್ದಾರೆ. ನೀವು ಕೂಡ ಸಂಸ್ಥೆಯ ಜೊತೆ ಕೈ ಜೋಡಿಸಿ ಸಂಸ್ಥೆಯು ಮುಂದೆ ಬರಲು ಹಾಗೆ ತಾವು ಸಹಕರಿಸಬೇಕು. ಫೋನ್ಪೇ ಮುಖಾಂತರ ಟಿಕೆಟ್ ತೆಗೆದುಕೊಂಡು ಇನ್ನೂ ಹೆಚ್ಚಿನ ಸ ಹೆಚ್ಚಿನ ನಮಗೆ ತಾವು ಈ ಸೌಲಭ್ಯ ಪಡೆದುಕೊಳ್ಬೇಕಂತ ತಮ್ಮೆಲ್ಲರಿಗೂ ಸಂಸ್ಥೆಯ ಪರವಾಗಿ ಎಲ್ಲ ಪ್ರಯಾಣಿಕರಿಗೆ ಹೃತ್ಪೂರ್ವಕ ಅಭಿನಂದಿಸ್ತಾ ಧನ್ಯವಾದ. ಜೈ ಸರ್ಕಾರ, ಜೈ ಸಾರಿಗೆ.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕೋಡಿ ಭಾಗದ ಸಂಕೇಶ್ವರ ಘಟಕದಿಂದ ಘಟಕ ವ್ಯವಸ್ಥಾಪಕರ ಎಲ್ಲರಿಗೂ ನಮಸ್ಕಾರಗಳು. ಈಗ ನಮ್ಮ ಸಂಸ್ಥೆಯಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ PhonePe U P I PhonePe ಹಣವನ್ನು ಟಿಕೆಟನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆಯನ್ನು ಜಾರಿಗೆ ಮಾಡಲಾಗಿದೆ. ಇದರಿಂದ ಪ್ರಯಾಣಿಕರಿಗೆ ಬಹಳ ಅತಿ ಉತ್ತಮವಾಗಿ ಉಪಯೋಗ ಆಗ್ತಾಯಿದೆ. ಪ್ರಯಾಣಿಕರಿಂದ ಉತ್ತಮ ಪ್ರತಿಕ್ರಿಯೆಯೂ ಬರ್ತಾಯಿದೆ. ನಿರ್ವಾಹಕರು ಈ ಫೋನ್ಪೇ ಮುಖಾಂತರ ಟಿಕೆಟ್ಗಳನ್ನು ಪ್ರಯಾಣಿಕರಿಗೆ ನೀಡ್ತಾ ಇದ್ದಾರೆ. ಇದರಿಂದ ಪ್ರಯಾಣಿಕರು ಪ್ರಯಾಣಿಕರಿಗೆ ಚಿಲ್ಲರೆ ಸಮಸ್ಯೆ ಬಗೆಹರಿತದೆ, ಚಿಲ್ಲರೆ ಸಮಸ್ಯೆ ಇರುವುದಿಲ್ಲ. ಅಲ್ಲದೆ ಸುಖಕರವಾಗಿ ಪ್ರಯಾಣಿಸಲು ಪ್ರಯಾಣಿಕರಿಗೆ ಅನುಕೂಲವಾಗುತ್ತದೆ. ಅವರ ಹತ್ತಿರ ಹಣವಿಲ್ಲದಿದ್ದರೂ ಸಹ ಒಂದು ಈ ಒಂದು ಫೋನ್ಪೇ ಮುಖಾಂತರ ಫೋನ್ ಫೋನ್ ಮುಖಾಂತರ ಹಣವನ್ನು ವರ್ಗಾವಣೆ ಮಾಡಿ ಟಿಕೆಟನ್ನು ಪಡೆದುಕೊಳ್ಳಬಹುದು. ಅದಲ್ಲದೆ ಪ್ರಯಾಣಿಕ ನಿರ್ವಾಹಕರು ಸಹ ಘಟಕಕ್ಕೆ ಬಂದ ನಂತರ ಘಟಕದಲ್ಲಿ ಲೆಕ್ಕಪತ್ರ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನೇರವಾಗಿ ಈ ಫೋನ್ಪೇ ಕಾರ್ಡ್ನಿಂದ ಕಂಪ್ಯೂಟರಿಗೆ ಅಳವಡಿಸಿ ಎಲ್ಲ ಎಲ್ಲ ಒಂದು ಮಾಹಿತಿಯನ್ನು ನಮ್ಮ ಘಟಕದಲ್ಲಿ ಪಡೆದುಕೊಳ್ತಾ ಇದ್ದಾರೆ. ಇದರಿಂದ ನಿರ್ವಾಹಕರಿಗೂ ಸಹಿತ ಉತ್ತಮ ಅನುಕೂಲವಾಗಿದೆ. ದಿನನಿತ್ಯ ಸುಮಾರು ಐದು ನೂರರಿಂದ ಆರುನೂರು ಟ್ರಾನ್ಸಾಕ್ಷನ್ಸ್ ಆಗ್ತಾ ಇದೆ. ಅದರ ಇಲ್ಲಿವರೆಗೆ ಫೆಬ್ರವರಿ ಹದಿನಾಲ್ಕರಿಂದ ಇಲ್ಲಿವರೆಗೆ ಸುಮಾರು ಹದಿನಾಲ್ಕು ಸಾವಿರ ಟ್ರಾನ್ಸಾಕ್ಷನ್ ಆಗಿದೆ ಮತ್ತು ಹದಿಮೂರು ಲಕ್ಷ ಈ ಫೋನ್ಪೇಯಿಂದ ಆದಾಯವನ್ನು ಆದಾಯ ನಮ್ಮ ಘಟಕಕ್ಕೆ ಬಂದಿರುತ್ತದೆ. ನಿರ್ವಾಹಕ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುತ್ತಿರುವಾಗ ಪ್ರಯಾಣಿಕರಿಗೆ ಈ ಒಂದು ಫೋನ್ಪೇ ಮಾ ಫೋನ್ಪೇ ಅನುಕೂಲವನ್ನು ತಿಳಿಸಿಕೊಡ್ಬೇಕು. ಅದರ ಪ್ರಕಾರ ಪ್ರಯಾಣಿಕರು ಇದರ ಅನುಕೂಲವನ್ನು ಪಡೆಯಬಹುದು.
ಕೆಲವು ಪ್ರಯಾಣಿಕರು ಫೋನ್ ಪೇ ಮಾಡುವ ಮೂಲಕ ಅನುಕೂಲವಾಗಿದೆ ಎಂದು ಹೇಳಿದ್ದಾರೆ. ನೋಡೋಣ ಬನ್ನಿ.
ಅವ್ರಿಗೂ ಅನುಕೂಲ, ನಮಗೂ ಅನುಕೂಲ ಆಗಿದೆ. ಹಿಂಗಾಗಿ ನಮ್ಗೆ ಭಾಳ ಅನುಕೂಲ ಆಗೈತಿ. ನಮಗೆ ಭಾಳ ಅನುಕೂಲ ಆಗೈತಿ ಫೋನ್ಪೇ ಮಾಡಿ. ಹಿಂಗಾಗಿ ಇನ್ನು ಇನ್ ಟೈಮಿಗೆ ಕ್ಯಾಶ್ ಇರಂಗಿಲ್ಲ, ಚೇಂಜ್ ಇರಂಗಿಲ್ಲ. ಹಿಂಗಾಗಿ ಫೋನ್ಪೇ ಮಾಡ್ರೆ ನಮ್ಗೆ ಅನುಕೂಲ ಆಗಿರ್ತೈತಿ. ಹಿಂಗಾಗಿ ಎಲ್ಲ ಅನುಕೂಲ ಆಗೈತಿ.
ಎಲ್ರಿಗೂ ನಮಸ್ಕಾರ. ನಾವು ಸಂಕೇಶ್ವರದಿಂದ ಚಿಕ್ಕೋಡಿ ಹೊರಟಿದ್ದೀವಿ. ಚಿಲ್ಲರೆ ಸಮಸ್ಯೆ ಇರೋದ್ರಿಂದ ಎಲ್ಲರ ಹತ್ರನೂ ಚಿಲ್ಲರೆ ಇರೋದಿಲ್ಲ. ಆದ ಕಾರಣ ನಾವು ಫೋನ್ಪೇಯನ್ನು ಆಪ್ ಇಟ್ಕೊಂಡಿದ್ದೀವಿ. ಫೋನ್ಪೇ ಮಾಡೋದ್ರಿಂದ ಚಿಲ್ಲರೆ ಸಮಸ್ಯೆ ಬರೋದಿಲ್ಲ, ಈಸಿಯಾಗಿ ಫೋನ್ಪೇ ಆಗುತ್ತೆ ಮತ್ತು ಅವ್ರಿಗೂ ಖಚಿತಪಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ನಾವು ಫೋನ್ಪೇ ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ವಾಯುವ್ಯ ಕರ್ನಾಟಕ ಸಂಸ್ಥೆಯಿಂದ ಇದರಿಂದ ಎಲ್ರಿಗೂ ತುಂಬ ಅನುಕೂಲಕರವಾಗಿದೆ. ಇಷ್ಟು ಹೇಳಿ ಧನ್ಯವಾದ ಹೇಳ್ತೀನಿ.
ನಾನು ಇಲ್ಲಿ ಸಂಕೇಶ್ವರ ಡಿಪೋದಲ್ಲಿ ಇರುವಂತ ಒಬ್ಬ ಪ್ರಯಾಣಿಕ ಇದ್ದೀನಿ. ನಾವು ಇಲ್ಲಿ ಸಂಕೇಶ್ವರದ ದಿನಾಲೂ ನಾವು ಮಜಲಟ್ಟಿಗೆ ಹೋಗ್ತಿದ್ದೇವೆ. ಈ ಫೋನ್ ಪೇ ಇರುವುದರಿಂದ ಬಹಳಷ್ಟು ಜನರಿಗೆ ಒಳ್ಳೆಯದಾಗ್ತದೆ. ಯಾಕಂದ್ರೆ ಮೊದಲೆಲ್ಲ ಜನರು ಗಡಿಬಿಡಿಯಲ್ಲಿ ಮನೆಯಿಂದ ಬರುವಾಗ ಚೇಂಜ್ ಇಲ್ಲದೆ ಹಾಗೆ ಐದ್ನೂರು ಸಾವಿರ ರೂಪಾಯಿ ತೆಗೆದುಕೊಂಡು ಬರ್ತಾ ಇದ್ರು. ಈ ಫೋನ್ ಪೇ ಇರುವುದರಿಂದ ಜನರಿಗೆ ಚಿಲ್ಲರೆ ಸಮಸ್ಯೆ ಆ, ನಿವಾರಣೆ ಆಗಿದೆ. ಅದರ ಜೊತೆಗೆ ಕಂಡಕ್ಟರ್ ಸಹಿತ ಆ, ಪ್ರಯಾಣಿಕರ ತಲೆ ಬಿಸಿಯಿಂದ ಅವರು ಸಹಿತ ಪಾರಾಗಿದ್ದಾರೆ. ಈ ಜನರ ಫೋನ್ ಪೇ ಇಂದ ಆರಾಮವಾಗಿ ಎಲ್ಲಿ ಬೇಕಾದಲ್ಲಿ ಓಡಾಡಬಹುದು. ಮತ್ತು ಈ ಈ ಯೋಜನೆ ಫೆಬ್ರವರಿ ಜಾರಿಗೆ ಆಗಿರೋದ್ರಿಂದ ಇನ್ನಷ್ಟು ದಿನಗಳವರೆಗೆ ಈ ಯೋಜನೆ ಜಾರಿಯಲ್ಲಿದ್ರೆ ಎಲ್ಲ ಜನರಿಗೆ ಸಹಿತ ಬಹಳ ಉಪಯೋಗ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ.
ಸಂಸ್ಥೆಗೆ.
ಧನ್ಯವಾದ.
ಆತ್ಮೀಯ ಮಾಧ್ಯಮದ ಮುಖಾಂತರ ಇವತ್ತಿನ ದಿವಸ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕೋಡಿ ವಿಭಾಗದ, ಅದರಲ್ಲೂ ಸಂಕೇಶ್ವರ ಘಟಕದ ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ತಿಳಿಸುತ್ತಾ, ಇವತ್ತಿನ ದಿವಸ ಫೆಬ್ರವರಿ ಹದಿನಾಲ್ಕು ತಾರೀಕಿನಿಂದ ನಮ್ಮ ಘಟಕದಿಂದ ಈ ಫೋನ್ಪೇ ಮುಖಾಂತರ ಟಿಕೆಟ್ ವಿತರಿಸುವುದನ್ನು ಪ್ರಾರಂಭ ಮಾಡಿದ್ದೇವೆ.
ಹದಿನಾಲ್ಕರಂದು.
ಆದ್ದರಿಂದ ಈ ಫೋನ್ಪೇ ಮುಖಾಂತರ ಟಿಕೆಟ್ ಕೊಳ್ಳುವ ತೆಗೆದುಕೊಳ್ಳುವುದ್ರ ಮುಖಾಂತರ ಜನರಿಗೆ ಸಾಕಷ್ಟು ಅನುಕೂಲವಾಗ್ತಾ ಇದೆ. ಹಾಗೆಯೇ ನಮ್ಮ ಸಂಸ್ಥೆಯ ಕಾರ್ಯನಿರ್ವಹಿಸತಕ್ಕಂಥ ಎಲ್ಲ ನಿರ್ವಾಹಕರು ಕೂಡ ಇದರ ಅನುಕೂಲ ಆಗ್ತಾ ಇದೆ. ಏಕೆಂದರೆ ಚಿಲ್ಲರೆ ಸಮಸ್ಯೆ ಬಗೆಹರ್ತಾ ಇದೆ. ಆದ ಅದರಿಂದ ಹಾಗೆ ಪ್ರಯಾಣಿಕರು ಕೂಡ ಯಾವುದೇ ರೀತಿಯ ಚಿಲ್ಲರೆ ತೊಂದರೆ, ಜೇಬಿನ ದುಡ್ಡು ತೆಗೆದುಕೊಳ್ಳದೆ ಫೋನ್ ಮುಖಾಂತರ ಫೋನ್ಪೇ ಮಾಡಿ ಟಿಕೆಟ್ ತೆಗೆದುಕೊಂಡು ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲೆಲ್ಲೂ ಕೂಡ ಅವರು ಸಂಚರಿಸಬಹುದಾಗಿದೆ. ಆದ್ದರಿಂದ ಇದರಿಂದ ನಮ್ಮ ಜನರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಮತ್ತು ನಾನು ಈಗ ಸದ್ಯ ಒಂದು ತಿಂಗಳಾಯಿತು, ಹೊಸದಾಗಿ ಪ್ರಾರಂಭ ಮಾಡಿದಂಥ ಈ ಕೊಲ್ಹಾಪುರ ಮೈಸೂರು ಈ ಮಾರ್ಗದಲ್ಲಿ ಆ, ಕಾರ್ಯನಿರ್ವಹಿಸ್ತಾ ಇದ್ದೇನೆ.